ಹಾಯ್ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ job ಇನ್ಫಾರ್ಮೇಷನ್ ಬಂದು ಮಗು ನೋಡ್ಕೊಳ್ಳೋದಕ್ಕೆ ಮಹಿಳೆ ಕೆಲಸಕ್ಕೆ ಬೇಕಾಗಿದ್ದಾರೆ. ಈ ಒಂದು job ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ನಾನು ಈ ಒಂದು ಕೆಲಸಕ್ಕೆ ಸಂಬಂಧಪಟ್ಟವರ ಫೋನ್ ನಂಬರ್ನು ಕೂಡ ನಾನು ಹೇಳ್ತೀನಿ, ಸ್ಕಿಪ್ ಮಾಡಬೇಡಿ. ನೀವೇನಾದರೂ ಸ್ಕಿಪ್ ಮಾಡಿ ನೋಡೋದ್ರಿಂದ ನಾನು ಹೇಳುವಂಥ ಫೋನ್ ನಂಬರ್ನ ನೀವು ಮಿಸ್ ಮಾಡ್ಕೋತೀರ. ಹಾಗಾಗಿ ದಯವಿಟ್ಟು ಎರಡು ನಿಮಿಷ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಂಟು ತಿಂಗಳ ಮಗುನ ನೋಡ್ಕೊಳ್ಳೋದಕ್ಕೆ ಮಹಿಳೆ ಬೇಕಾಗಿದ್ದಾರೆ. ಎಂಟು ತಿಂಗಳ ಮಗು ಟ್ವಿನ್ಸ್ ಇರುತ್ತೆ, ಅವಳಿ ಜವಳಿ, ಎರಡು ಮಗು ಇರುತ್ತೆ, ಅವಳಿ ಜವಳಿ. ಈ ಮಗುನ ನೋಡ್ಕೊಳ್ಳೋದಕ್ಕೆ ಮಹಿಳೆ ಕೆಲಸಕ್ಕೆ ಬೇಕಾಗಿದ್ದಾರೆ. ಸಂಬಳ ಬಂದು ನಿಮಗೆ ಇಪ್ಪತ್ತೈದು ಸಾವಿರ ಸಂಬಳ ಇರುತ್ತೆ. ಇಲ್ಲಿ ನಿಮಗೆ ಇರೋದಕ್ಕೆ ಊಟ ಮತ್ತು ರೂಮ್ ವ್ಯವಸ್ಥೆ ಎಲ್ಲ ಇರುತ್ತೆ. ನೀವೊಂದು ಕೆಲಸಕ್ಕೆ ಬರುವಂತಹ ಮಹಿಳೆ ಅವ್ರ ಮನೆಯಲ್ಲೇ ಸ್ಟೇ ಆಗಬೇಕು. ಅವ್ರ ಮನೆಯಲ್ಲೇ ಇರೋದಕ್ಕೆ ರೆಡಿ ಇರೋವಂಥವ್ರು ಮಾತ್ರ ಫೋನ್ ಮಾಡಿ. ಇರೋದಕ್ಕೆ ನಿಮಗೆ ಊಟ ರೂಮ್ ವ್ಯವಸ್ಥೆ ಎಲ್ಲ ಇರುತ್ತೆ. ಇಪ್ಪತ್ತೈದು ಸಾವಿರ ಸಂಬಳ ಇರುತ್ತೆ. ಎಂಟು ತಿಂಗಳು ಮಗು, ಟ್ವಿನ್ಸ್ಗಳು, ಅವಳಿ ಜವಳಿ ಮಕ್ಕಳಾಗಿರುತ್ತೆ. job ಸಿಗ್ತಾ ಇರೋದು ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟಲ್ಲಿ ಈ ಒಂದು job ನಿಮಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಬರೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಮಹಿಳೆಯರು, ನಾನು ನಂಬರ್ನ ಹೇಳ್ತೀನಿ, ಆ ನಂಬರ್ನ ನೋಟ್ ಮಾಡ್ಕೊಳ್ಳಿ. Seven four double one five zero five two four zero. ಮತ್ತೊಮ್ಮೆ ಹೇಳ್ತೀನಿ, seven four double one five zero five two four zero. ಈ ಒಂದು ನಂಬರ್ಗೆ ಕಾಲ್ ಮಾಡಿ. ನಿಮ್ಗೆ ಇನ್ನೇನಾದರೂ ಇನ್ಫಾರ್ಮೇಷನ್ಗಳು ಬೇಕು ಅಂದರೆ ತಿಳ್ಕೊಂಡು ಬೇಗ ಬೇಗ ಈ ಒಂದು ಕೆಲಸಕ್ಕೆ ಜಾಯಿನ್ ಆಗಿ. ಮನೆಯಲ್ಲೇ ಸ್ಟೇ ಆಗೋದಕ್ಕೆ ರೆಡಿ ಇರೋವಂಥವ್ರು ಮಾತ್ರ ಫೋನ್ ಮಾಡಿ. ಕೆಲಸಕ್ಕೆ ನೀವು ಜಾಯಿನ್ ಆಗೋದಕ್ಕೆ ಇಲ್ಲಿ ಯಾವುದೇ ತರಹದ ದುಡ್ಡನ್ನು ನೀವು ಕೊಡೋದು ಕಟ್ಟೋದು ಯಾವುದೂ ಇರೋದಿಲ್ಲ. ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇದಿಷ್ಟು ಈ ಒಂದು job ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ job ಇನ್ಫಾರ್ಮೇಷನ್ಗಳಿಗಾಗಿ ಮರೀದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ನೋಡ್ತಾ ಇರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ job ಸರ್ಚ್ ಮಾಡ್ತಾ ಇರುವಂಥವ್ರು ಇದ್ದರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ, ಈ ಒಂದು job ಬಗ್ಗೆ ತಿಳಿಸಿ. ನೀವೊಬ್ಬರೇ ನೋಡಿ ಸುಮ್ಮನೆ ಆಗಬೇಡಿ. ಎಷ್ಟೋ ಜನ ಕೆಲಸ ಇಲ್ಲ ಅಂತ ಹುಡುಕ್ತಿರ್ತಾರೆ, ಅಂಥವ್ರಿಗೆಲ್ಲ ಹೆಲ್ಪ್ ಆದಾಗುತ್ತೆ. ಸಾಧ್ಯವಾದಷ್ಟು ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡೋದಕ್ಕೆಲ್ಲರಿಗೂ thank you.